ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಕಣ್ಮನ ಸೆಳೆಯುವ ಪೆದ್ದೂರಿ ಸರ್ಕಾರಿ ಶಾಲಾ ಆವರಣ ಯಾವುದೇ ಉದ್ಯಾನವನಕ್ಕೂ ಕಡಿಮೆ ಇಲ್ಲದಂತಹ ಹಸಿರು ಸಿರಿ. ಚಿಂತಾಮಣಿ ತಾಲೂಕಿನ ಪೆದ್ದೂರು ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣವು ಹಸಿರು ಸಿರಿಯಿಂದ ತುಂಬಿ ತುಳುಕುತ್ತಿದೆ. ವಿಶಾಲವಾದ ಆವರಣದಲ್ಲಿ ವಿವಿಧ ರೀತಿಯ ಗಿಡ ಮರಗಳು ಎತ್ತರೆತ್ತರಕ್ಕೆ ಬೆಳೆದು ನಿಂತಿವೆ. ಇತರೆ ಗಿಡಗಳು ಕೂಡ ಕಂಗೊಳಿಸುತ್ತಿವೆ. ಹಸಿರು ಹುಲ್ಲು ಎಲ್ಲೆಡೆ ಪಸರಿಸಿ ಮೆರುಗು ನೀಡಿದೆ. ಇಲ್ಲಿನ ಶಾಲಾ ಆವರಣದಲ್ಲಿ ಓಡಾಡಿದರೆ ಯಾವುದೋ ಸುಂದರ ಉದ್ಯಾನವನದಲ್ಲಿ ಇರುವಂತೆ ಭಾಸವಾಗುತ್ತದೆ. ಶಾಲೆಯ ಕಟ್ಟಡವೂ ಸಹ ಅತ್ಯಾಕರ್ಷಕ ಬಣ್ಣಗಳಿಂದ ಹಾಗೂ ಮಹನೀಯರ ಭಾವಚಿತ್ರಗಳಿಂದ ಎಲ್ಲರನ್ನೂ ಆಕರ್ಷಿಸುವಂತಿದೆ. ಶಾಲಾ ಆವರಣವನ್ನು ಸುಂದರವಾಗಿ ಹಾಗೂ ಸ್ವಚ್ಛವಾಗಿ ಇಡುವಲ್ಲಿ ಇಲ್ಲಿನ ಬೋಧಕ ಸಿಬ್ಬಂದಿಯವರು ಹಾಗೂ ವಿದ್ಯಾರ್ಥಿಗಳು ಸಹ ವಿಶೇಷ ಗಮನ ಹರಿಸಿ ಹಸಿರು ಸಿರಿಯನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆಂದರೆ ತಪ್ಪಾಗಲಾರದು. ಶಾಲೆಯ ಮಕ್ಕಳು ಶಾಲಾ ಪಠ್ಯದಲ್ಲಿರುವ ವನಸಿರಿಯ ಕುರಿತಾದ ಪದ್ಯವನ್ನು ಸುಶ್ರಾವ್ಯವಾಗಿ ಹಾಡುವುದರ ಮೂಲಕ ವನದೇವಿಯನ್ನು ಸ್ಮರಿಸುವ ಮೂಲಕ ಪುನೀತರಾಗಿದ್ದಾರೆ.
ನಾನು ಹಾಡ್ತಾ ಇರುವಂಥ ಗೀತೆ ಪ್ರಕೃತಿ ಗೀತೆ, ಗಿಡ ಮರ.
ಒಂಟೆ ಕರೆದು ಎಲೆಯ ಹಸಿರು, ಹೂವು ನಾನಾ ತರ ತರ, ಎಂತ ಸೊಗಸು ಏನು ಕಂಪು, ಬೆಳೆದ ನಿಂತ ಗಿಡ ಮರ. ಯಾರೇ ಬಂದು ಏನೇ ಮಾಡಲಿ, ಎಲ್ಲದಕ್ಕೂ ದಿವ್ಯ ಮೌನ. ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲಕ್ಕುವ ಚೇತನ. ಮನಸ್ಸಿನಲ್ಲಿ ಮಾತು ಉಂಟು, ಮಾತಿನಲ್ಲಿ ಇಲ್ಲ ಮನ. ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲಕ್ಕುವ ಚೇತನ. ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡ ಮರ. ಅವಳು ಇವಳು ಅದು ಇದು ಎಣಿಸುತ್ತೆಲ್ಲ ಒಂದು ದಿನ. ಬೊಡ್ಡೆ ಕರೆದು ಎಲೆಯ ಹಸಿರು, ಹೂವು ನಾನಾ ತರ ತರ, ಎಂತ ಸೊಗಸು ಏನು ಕಂಪು, ಬೆಳೆದು ನಿಂತ ಗಿಡ ಮರ.